ನಮಸ್ತೆ ವೀಕ್ಷಕರೇ, ದಟ್ಟವಾದ ಕಾಡಿನ ಬಳಿ ಇರುವ ಒಂದು ಸಣ್ಣ ಹಳ್ಳಿಯಲ್ಲಿ ಕರ್ಣ ಎಂಬ ರೈತ ವಾಸವಿದ್ದರು. ಅವರಿಗೆ ವ್ಯವಸಾಯ ಎಂದರೆ ತುಂಬ ಅಚ್ಚುಮೆಚ್ಚು. ಅವರು ಪ್ರತಿದಿನ ಹೊಲದಲ್ಲಿ ಕೆಲಸ ಮಾಡುತ್ತಾ ಖುಷಿಯಿಂದ ಹಾಗೂ ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದರು. ಅವರಿಗೆ ಗಿಡ ಮರ ಬೆಳೆಸುವುದು ತುಂಬ ಇಷ್ಟ. ಇದರ ಬಗ್ಗೆ ಅವರಿಗೆ ಅನುಭವ ಕೂಡ ಚೆನ್ನಾಗಿತ್ತು. ಎಲ್ಲ ತರಹದ ಮರಗಳನ್ನು ಬೆಳೆಸಿದ ಅವರಿಗೆ ಒಂದು ಸಲ ಬಿದಿರಿನ ಮರ ಬೆಳೆಸಬೇಕೆಂಬ ಆಸೆ ಬಂತು. ಆಗ ಕರ್ಣ ತನ್ನ ಭೂಮಿಯಲ್ಲಿ ಕೆಲವು ಬಿದಿರಿನ ಬೀಜಗಳನ್ನು ಬಿತ್ತಲು ನಿರ್ಧರಿಸಿದರು. ಪ್ರತಿದಿನ ಬಿದಿರಿನ ಬೀಜಗಳಿಗೆ ನೀರು ಹಾಕುತ್ತಾ ಸೂರ್ಯನ ಶಾಖ ಅದಕ್ಕೆ ಬೀಳುವಂತೆ ಕಾಳಜಿ ವಹಿಸುತ್ತಾ ನೋಡಿಕೊಳ್ಳುತ್ತಿದ್ದರು. ಹೀಗೆ ವಾರಗಳು ಕಳೆದವು. ಆದರೆ ಬೀಜಗಳು ಮೊಳಕೆ ಒಡೆಯಲೇ ಇಲ್ಲ. ಅಕ್ಕಪಕ್ಕದವರು ಅವರನ್ನ ನೋಡಿ ನಕ್ಕಿದರು. ಕರ್ಣ ತನ್ನ ಸಮಯವನ್ನು ವ್ಯರ್ಥವಾದ ಸಸ್ಯಕ್ಕೆ ಹಾಳು ಮಾಡುತ್ತಿದ್ದಾರೆ ಎಂದು ಕೆಲವರು ಟೀಕೆ ಮಾಡಿದರು. ವಾರಗಳು ಕಳೆದವು, ತಿಂಗಳುಗಳು ಕಳೆದವು. ಆದರೆ ಇನ್ನೂ ಯಾವ ಬೆಳವಣಿಗೆಯೂ ಕಾಣಲಿಲ್ಲ. ಅನೇಕ ಜನರು ಈ ಬಿದಿರಿನ ಬೀಜ ನೆಟ್ಟು ಕೈಬಿಟ್ಟಿದ್ದರು. ಆದರೆ ಕರ್ಣ ತನ್ನ ಪ್ರಯತ್ನವನ್ನು ತ್ಯಜಿಸಲು ನಿರಾಕರಿಸುತ್ತಾ ನಿಷ್ಠೆಯಿಂದ ಗುಣಿಕೆ ನೀರು ಹಾಕುವುದನ್ನು ಮುಂದುವರಿಸಿದರು. ಜನರು ಅವನನ್ನು ಮೂರ್ಖ ಎಂದು ಭಾವಿಸಿದರು. ಆದರೆ ಅವರು ಹಿಂಜರಿಯಲಿಲ್ಲ. ಒಂದು ವರ್ಷ ಕಳೆದು ಹೋಯಿತು. ಆದರೆ ಯಾವುದೇ ಗೋಚರ ಬೆಳವಣಿಗೆ ಕಂಡುಬಂದಿಲ್ಲ. ಹಳ್ಳಿಯವರು ಅವರನ್ನು ಅಪಹಾಸ್ಯ ಮಾಡುವುದನ್ನು ಮುಂದುವರೆಸಿದರು. ಆದರೆ ಕರ್ಣ ಶಾಂತವಾಗಿದ್ದರು. ಅವರ ತಂದೆ ಪ್ರಕೃತಿಗೆ ತನ್ನದೇ ಆದ ಸಮಯವಿದೆ, ಪ್ರಕ್ರಿಯೆಯನ್ನು ನಂಬಬೇಕು ಎಂಬ ಮಾತನ್ನು ನೆನಪಿಸಿಕೊಂಡರು. ಹೀಗೆ 5 ವರ್ಷ ಕಳೆದು ಹೋಯಿತು. ನಂಬಲಾಗದ ಏನೋ ಒಂದು ಅಚ್ಚರಿ ಸಂಭವಿಸಿತು. ಸಣ್ಣ ಬಿದಿರು ಚಿಗುರು ಮಣ್ಣನ್ನು ಭೇದಿಸಿತು. ಮುಂದಿನ ಕೆಲವು ವಾರಗಳಲ್ಲಿ ಬಿದಿರು ಚೆನ್ನಾಗಿ ಬೆಳೆಯಿತು. ಕೆಲವೊಮ್ಮೆ ಒಂದೇ ದಿನದಲ್ಲಿ 3 ಅಡಿಗಳಷ್ಟು ಅಲ್ಪಾವಧಿಯಲ್ಲಿಯೇ ಬಿದಿರು 90 ಅಡಿಗಳಷ್ಟು ಎತ್ತರವನ್ನು ತಲುಪಿತು. ಆಗ ಕರ್ಣನು ತುಂಬ ಸಂತಸಗೊಂಡನು. ಹಳ್ಳಿಯ ಜನರು ಆಶ್ಚರ್ಯಚಕಿತರಾದರು. ಕರ್ಣನನ್ನು ಯಾವುದೇ ಪ್ರಗತಿ ಕಾಣದೆ ವರ್ಷಗಳ ನಂತರ ಬಿದಿರು ಇಷ್ಟು ವೇಗವಾಗಿ ಬೆಳೆಯಲು ಹೇಗೆ ಸಾಧ್ಯ ಎಂದು ಕೇಳಿದರು. ಆಗ ಕರ್ಣ ಮುಗುಳ್ನಗುತ್ತಾ, ಬಿದಿರು ರಾತ್ರೋರಾತ್ರಿ ಬೆಳೆಯಲಿಲ್ಲ, 5 ವರ್ಷಗಳ ಕಾಲ ಅದು ನೆಲದಡಿಯಲ್ಲಿ ಬೆಳೆಯುತ್ತಾ ಬಲವಾದ ಬೇರಿನ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿತು. ಆ ಆಳವಾದ ಬೇರುಗಳಿಲ್ಲದಿದ್ದರೆ ಈಗ ನಾವೆಲ್ಲ ನೋಡುತ್ತಿರುವ ಈ ರೀತಿಯ ಬೆಳವಣಿಗೆಯನ್ನು ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಇಲ್ಲಿ ಸಮಯ ವ್ಯರ್ಥವಾಗಿಲ್ಲ, ಇಲ್ಲಿ ಸಮಯ ಹೂಡಿಕೆಯಾಗಿದೆ ಎಂದು ಕರ್ಣ ಉತ್ಸಾಹದಿಂದ ಜನರಿಗೆ ಹೇಳಿದರು. ಗೆಳೆಯರೇ, ನಮ್ಮ ಈ ಕಥೆಯಿಂದ ಕಲಿತ ಪಾಠ ಏನೆಂದರೆ, ಯಾವುದೇ ಕೆಲಸವನ್ನು ನಾವು ಕಷ್ಟಪಟ್ಟು ನಿಷ್ಠೆಯಿಂದ ಮಾಡ್ತೀವಿ ಅಂದರೆ ಅದರ ಫಲಿತಾಂಶ ಸಿಗೋದಿಲ್ಲ ಅಂತ ಅಲ್ಲ. ಈ ಕಥೆಯಿಂದ ಬಿದಿರಿನಂತೆ ನಮ್ಮ ಯಶಸ್ಸಿಗೆ ಹೆಚ್ಚಾಗಿ ತಾಳ್ಮೆ ಮತ್ತು ಪರಿಶ್ರಮದ ಅವಶ್ಯಕತೆ ಇರುತ್ತದೆ. ನಮಗೆ ತಕ್ಷಣವಾದ ಫಲಿತಾಂಶಗಳು ಬರುತ್ತಿಲ್ಲ ಎಂದರೆ ನಾವು ಪ್ರಗತಿಗೊಂಡಿಲ್ಲ ಅಂತ ಅರ್ಥವಲ್ಲ. ನಮ್ಮ ಕಠಿಣ ಪರಿಶ್ರಮದ ಬೇರುಗಳು ಆಳವಾಗಿ ಬೆಳೆಯುತ್ತಿವೆ. ಪ್ರಗತಿ ನಿಧಾನಗತಿಯಲ್ಲಿರಬಹುದು, ಆದರೆ ಮುಂದೊಂದು ದಿನ ನಾವು ಎತ್ತರವಾಗಿ ಬೆಳೆಯುತ್ತೇವೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ತೆ.